ಚೀನಾ ಪೊಲೀಸ್ ವ್ಯವಸ್ಥೆಯಲ್ಲಿ ರೋಬೋ ಅಟ್ಟಾಡಿಸಿ ಮಾಡುತ್ತೆ ಅಟ್ಯಾಕ್. ಬುಲೆಟ್ಗೆ ಜಗ್ಗಲ್ಲ, ಲಾರಿ ಗುದ್ಸಿದ್ರು ಬಗ್ಗಲ್ಲ. ನಮಸ್ಕಾರ ಸ್ನೇಹಿತರೆ, ಅಮೆರಿಕ ಯುರೋಪ್ಗಳು ಸ್ವಯಂಚಾಲಿತ ಕಾರ್ ರೂಢಿಗೊಳಿಸೋಕೆ ಪರದಾಡ್ತಾ ಇದ್ರೆ ನೆರೆಯ ಚೀನಾ ಅಟಾನಮಸ್ ರೋಬೋಗಳನ್ನ ರಸ್ತೆಗೆ ಬಿಟ್ಟಿದೆ. ಅದು ಸುಮ್ಮನೆ ಓಡಾಡೋಕಲ್ಲ, ಅಲ್ಲಿನ ದೈತ್ಯ ನಗರಗಳ ಜನಸಂದಣಿ ನಡುವೆ ಜನರನ್ನ ಕಂಟ್ರೋಲ್ ಮಾಡೋಕೆ, ಕ್ರಿಮಿನಲ್ಗಳನ್ನ ಗುರುತಿಸಿ ಹಿಡಿಯೋಕೆ, ಅಪರಾಧಗಳನ್ನ ತಡೆಯೋಕೆ ರೋಬೋಗಳನ್ನ ಬಿಡಲಾಗಿದೆ. ಈ ರೋಬೋಗಳಿಗೆ ಕಾಲಿಲ್ಲ, ಕೈಯಿಲ್ಲ, ತಲೆ ಅಂತೂ ಇಲ್ವೇ ಇಲ್ಲ. ಆದರೂ ಪೊಲೀಸ್ನವರು ಮಾಡೋಕ್ಕಾಗದ ಬೇಕಾದಷ್ಟು ಕೆಲಸಗಳನ್ನ ಸಲೀಸಾಗಿ ಮಾಡ್ತವೆ. ನೀರೊಳಗಿದ್ರೂ ಆರಾಮಾಗಿ ಮೂವ್ ಆಗ್ತವೆ. ಹಾಗಿದ್ರೆ ಹೇಗಿವೆ ಈ ಚೈನೀಸ್ ರೋಬೋಸ್, ಬಾಲ್ ರೋಬೋಸ್, ಏನೆಲ್ಲ ಕೆಲಸ ಮಾಡ್ತವೆ? ಇತ್ತೀಚೆಗೆ ಯುರೋಪ್, ಅಮೆರಿಕ, ಮಿಡಲ್ ಈಸ್ಟ್ನಲ್ಲೂ ಪೊಲೀಸ್ ವ್ಯವಸ್ಥೆಯಲ್ಲಿ ರೋಬೋ ಬಳಕೆಯಾಗ್ತಿದೆ. ಹಾಗಿದ್ರೆ ಫ್ಯೂಚರ್ನಲ್ಲಿ ಕಾನೂನು ಸುವ್ಯವಸ್ಥೆ ಮೇಂಟೈನ್ ಮಾಡೋದರಲ್ಲಿ ರೋಬೋಗಳೇ ಪೊಲೀಸರ ಜಾಗವನ್ನು ಆಕ್ರಮಿಸಿಕೊಂಡು ರೋಬೋ ಪೊಲೀಸರು ಆಗ್ತಾರಾ? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. Masthmagaa.comಗೆ ಸ್ವಾಗತ. ನಾನು Amar Prasad. ಚೈನಾ ರೋಡ್ಗಳಲ್ಲಿ ರೋಬೋ ಚೆಂಡು. ಸ್ನೇಹಿತರೆ, ಈ ರೋಬೋಗೆ ಕೈ ಇಲ್ಲ, ಕಾಲಿಲ್ಲ ಅನ್ನೋದು ಇದಕ್ಕೇನೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಇದು ಓಡಾಡೋ ರೋಬೋ ಅಲ್ಲ, ಬದಲಿಗೆ ಉರುಳ್ತಾ ಹೋಗೋ ರೋಬೋ. ಇದನ್ನ ಚೆಂಡು ಅಂತಿರೋ ಗುಂಡು ಅಂತಿರೋ ನಿಮಗೆ ಬಿಟ್ಟಿದ್ದು. ಕಣದಲ್ಲಿ ಒಕ್ಕಣೆ ಮಾಡೋಕೆ ಬಳಸೋ ಗುಂಡುಗಲ್ ನೆನಪಿಸುತ್ತೆ. ಸೈಫೈ ಸಿನಿಮಾ ಬ್ಯಾಟಲ್ ಶಿಪ್ನಲ್ಲಿ ಬರೋ ಭಯಾನಕ ಏಲಿಯನ್ ರೋಬೋಗಳನ್ನು ನೆನಪಿಸುತ್ತೆ. ಬ್ಯಾಟಲ್ ಶಿಪ್ ರೋಬೋಗಳ ಭೂಮಿಯ ವರ್ಷನ್ ಥರ ಇದೆ. ಇದು ಉರುಳೋಕೆ ರಸ್ತೆನೇ ಬೇಕು ಅಂತಿಲ್ಲ. ಕಲ್ಲು ಮುಳ್ಳಾದರೂ ಸರಿ, ಬೆಟ್ಟ ಗುಡ್ಡ ಆದರೂ ಸರಿ, ಮೆಟ್ಟಿಲಾದರೂ ಸರಿ, ನೀರಾದರೂ ಸರಿ, ಎಲ್ಲಿದ್ರೂ ಉರುಳ್ಕೊಂಡು ಹೋಗ್ತಾ ಇರುತ್ತೆ. ಇರೋದು ಸುಮಾರು 2-2.5 ಅಡಿ ಎತ್ತರ. ಯಾವುದೋ ದೊಡ್ಡ SUVನ ಟೈರ್ ಥರ ಕಾಣಿಸುತ್ತೆ. ಜೊತೆಗೆ ಈ ಟೈರ್ ಎರಡೂ ಬದಿಯಲ್ಲಿ ಅತ್ಯಾಧುನಿಕ ಉಪಕರಣಗಳಿವೆ. ಇದರಲ್ಲಿರೋ ಉಪಕರಣಗಳ ಪಟ್ಟಿ ನೋಡಿದ್ರೆ ನಿಮಗೆ ಶಾಕ್ ಆಗುತ್ತೆ. ಪೊಲೀಸರು ಬಳಸೋ ನಾನ್ ಲೀಥಲ್ ಆಯುಧಗಳು, ಅಂದರೆ ಪ್ರಾಣಹಾನಿ ಮಾಡದ ಆಯುಧಗಳನ್ನು ಇದರಲ್ಲಿ ಇಂಟಿಗ್ರೇಟ್ ಮಾಡ್ಬೋದು. ಉದಾಹರಣೆಗೆ ಇದರಲ್ಲಿ ನೆಟ್ ಗನ್ ಇದೆ, ಅಂದರೆ ಬಲೆ ಎಸೆದು ದುಷ್ಕರ್ಮಿಗಳನ್ನು ಹಿಡಿಬೋದು. ಅದೇ ರೀತಿ ಟಿಯರ್ ಗ್ಯಾಸ್, ಅಶ್ರುವಾಯು ಇದೆ, ಸಣ್ಣ ಸ್ಫೋಟಕಗಳನ್ನು ಹೊತ್ಕೊಂಡು ಹೋಗುತ್ತೆ. ಅಲ್ಲದೆ ಸೌಂಡ್ ವೇವ್ ಉಪಕರಣಗಳು, ಅಂದರೆ ಸೈರನ್ ಮುಂತಾದ ವಾರ್ನಿಂಗ್ ಸಿಸ್ಟಮ್, GPS, advance ಸೆನ್ಸಾರ್ಗಳು. ಎಲ್ಲಕ್ಕಿಂತ ಹೆಚ್ಚಾಗಿ ಎದುರಿಗಿರೋ ವ್ಯಕ್ತಿಗಳನ್ನು ಗುರುತಿಸಿ ತನ್ನ ಡೇಟಾಬೇಸ್ನಲ್ಲಿರೋ ಕ್ರಿಮಿನಲ್ ಲಿಸ್ಟ್ ಚೆಕ್ ಮಾಡಿ ಅವರಿದ್ರಲ್ಲಿ ಇದಾರಾ ಅಂತ ವೆರಿಫೈ ಮಾಡಿ, ಒಂದು ವೇಳೆ ಇದ್ದರೆ ಪೊಲೀಸರಿಗೆ ಕೂಡಲೇ ಮಾಹಿತಿ ಕೊಡೋ ಫೇಶಿಯಲ್ ರೆಕಗ್ನಿಷನ್ ಟೆಕ್ನಾಲಜಿ ಕೂಡ ಇದೆ, AI ಕೂಡ ಇದೆ. ಮರಿ ಆನೆ ಗಾತ್ರ, ಮನುಷ್ಯನ ವೇಗ. ಚೀನಾದ ಲೋಗನ್ ಟೆಕ್ನಾಲಜಿ ಅನ್ನೋ ಕಂಪನಿ ತಯಾರಿಸಿರೋ Spherical Robot ಇದು. RT-G ಅಂತ ಕಂಪನಿ ಇದಕ್ಕೆ ಹೆಸರಿಟ್ಟಿದೆ. ಆದರೆ ಈ ರೀತಿಯ ಸ್ಪೆರಿಕಲ್ ರೋಬೋಟ್ಗಳು ಜಗತ್ತಿಗೆ ಹೊಸ್ತಲ್ಲ. ಇವುಗಳ ಇತಿಹಾಸವನ್ನ ಮುಂದಕ್ಕೆ ನಾವು ನೋಡೋಣ. ಆದರೆ ಮೊದಲ ಬಾರಿಗೆ ಈ ರೀತಿ RTGಗಳು Policing ವ್ಯವಸ್ಥೆಯಲ್ಲಿ ಬಳಕೆಯಾಗ್ತಾ ಇವೆ. ಇದು ಚೀನಾದಲ್ಲೇ ಮೊದಲು ಆಗ್ತಾ ಇರೋದು. ಅತ್ಯಾಧುನಿಕ ಟೆಕ್ನಾಲಜಿಯನ್ನ ಮೊದಲು ಇಂಪ್ಲಿಮೆಂಟ್ ಮಾಡಿಕೊಳ್ಳೋ ಹಾನ್ಝೌ ನಗರದಲ್ಲಿ ಈಗ ಇವುಗಳ ಟೆಸ್ಟಿಂಗ್ ಶುರು ಮಾಡಿ ಆಗಿದೆ.
ಈ ರೋಬೋ ಸುಮಾರು 105 ಕೆಜಿ ತೂಕ ಇದೆ. ಅಷ್ಟಿದ್ರೂ ಗಂಟೆಗೆ 35 ಕಿಲೋಮೀಟರ್ ವೇಗದಲ್ಲಿ ಉರುಳುತ್ತೆ. ಅಂದರೆ ಮನುಷ್ಯನ ಸರಾಸರಿ ವೇಗಕ್ಕಿಂತ ಸ್ವಲ್ಪ ಜಾಸ್ತಿನೇ ವೇಗ ಇದೆ. ಹಾಗಾಗಿ ಜನರನ್ನ ಚೇಸ್ ಮಾಡೋದು ಕಷ್ಟ ಆಗಲ್ಲ. ಅಲ್ಲದೆ ಇದರಲ್ಲಿ ರೆಕನಸೆನ್ಸ್ ಅಂದರೆ ಸರ್ವೆಲೆನ್ಸ್ ಎಬಿಲಿಟಿ ಇದೆ. ನೆಲದಲ್ಲಿರೋ ಸ್ಫೋಟಕಗಳನ್ನು ಕಂಡು ಹಿಡಿಯುತ್ತೆ, ಹುಡುಕತ್ತೆ. ರಿಯಲ್ ಟೈಮ್ನಲ್ಲಿ ಸುತ್ತಮುತ್ತ ಇರೋದೆಲ್ಲವನ್ನ ಸ್ಕ್ಯಾನ್ ಮಾಡ್ತಾ ಹೋಗುತ್ತೆ. ಆಯುಧಗಳನ್ನು ಅಥವಾ ಯಾವುದೇ ರೀತಿ ಅಪಾಯಕಾರಿ ವಸ್ತುಗಳು ಕಂಡು ಬಂದಾಗ ಅವುಗಳನ್ನು ಗುರುತಿಸುತ್ತೆ. ಅಗತ್ಯ ಬಿದ್ದರೆ ಸ್ಟ್ರೈಕ್ ಮಾಡುತ್ತೆ, ಹೊಡೆಯುತ್ತೆ ಹೋಗಿ. ದುಷ್ಕರ್ಮಿಗಳು ತಪ್ಪು ಮಾಡಿದ್ರೆ ಅದನ್ನು ಡಿಟೆಕ್ಟ್ ಮಾಡಿ ತಡೆಯೋಕೆ ಪ್ರಯತ್ನ ಮಾಡುತ್ತೆ. ಜೊತೆಗೆ ಪೊಲೀಸರಿಗೂ ಮಾಹಿತಿ ಕೊಡುತ್ತೆ ಕೂಡಲೇ. ಅಲ್ಲದೆ ಇನ್ನು ಟೆಸ್ಲಾ ತನ್ನ ಅಟಾನಮಸ್ ಕಾರ್ಗಳಲ್ಲೇ ಕಂಪ್ಲೀಟ್ ಆಗಿ ಅಚೀವ್ ಮಾಡೋಕ್ಕಾಗದ ಲೆವೆಲ್ 4 ಅಟಾನಮಸ್ ಟೆಕ್ನಾಲಜಿ ಈ ರೋಬೋಗಳಲ್ಲಿದೆ ಅಂತ ಕಂಪನಿ ಹೇಳ್ಕೊಂಡಿದೆ. ಅಂದರೆ ಹೆಚ್ಚಿನ ಸಿಚುವೇಶನ್ಗಳಲ್ಲಿ ಮನುಷ್ಯನ ಸಪೋರ್ಟ್ ಇಲ್ಲದೆ ತನ್ನ ಕೆಲಸ ತಾನೇ ಮಾಡ್ಕೊಳ್ಳುತ್ತೆ. ಜೊತೆಗೆ ಮಲ್ಟಿ ಟೆರೇನ್ ರೋಬೋ ಆಗಿರೋದು ಇದರ ಸ್ಪೆಷಾಲಿಟಿ. ಅಂದರೆ ನೀರಲ್ಲೂ ಚಲಿಸುತ್ತೆ, ಬೆಂಕಿ ಮಧ್ಯೆನೂ ಹೋಗುತ್ತೆ. ಅಲ್ಲದೆ ಬರೋಬ್ಬರಿ 4 ಟನ್ ತೂಕ ತಡ್ಕೊಳ್ಳುತ್ತೆ. ಹಾಗಾಗಿ ಯುದ್ಧ ಭೂಮಿಯಲ್ಲೂ ಬಳಸ್ಬೋದು. ಸಣ್ಣ ಪುಟ್ಟ ಸ್ಫೋಟಗಳು, ದಾಳಿಗಳ ಇಂಪ್ಯಾಕ್ಟ್ನಿಂದ ಈ ರೋಬೋಗೆ ಏನೂ ಆಗಲ್ಲ. ಒಂದಷ್ಟು ಎತ್ತರದಿಂದ ಬಿದ್ದರೂ ಡ್ಯಾಮೇಜ್ ಆಗಲ್ಲ. ಇನ್ನು ಇದರ ಪ್ರಮುಖ ಅಟ್ಯಾಕಿಂಗ್ ಮೆಥಡ್ ಅಂದರೆ ಗುದ್ದೋದು. 1 ಕ್ವಿಂಟಲ್ ತೂಕ ಇರೋದ್ರಿಂದ ಕಾರ್ಗಳಿಗೂ ಗುದ್ದಿ ದೊಡ್ಡ ಪ್ರಮಾಣದ ಡ್ಯಾಮೇಜ್ ಮಾಡೋ ತಾಕತ್ತನ್ನು ಹೊಂದಿದೆ. ಕ್ರಿಮಿನಲ್ಗಳ ವಾಹನ ತಡೆಯೋಕೆ ಇವು ಹೆಲ್ಪ್ ಆಗ್ಬೋದು. ಇದು ಓಡಾಡೋಕೆ ಮೋಟಾರ್ಗಳ ಜೊತೆಗೆ ತನ್ನ ಸೆಂಟರ್ ಆಫ್ ಗ್ರಾವಿಟಿಯನ್ನು ಕೂಡ ಬಳಸುತ್ತೆ. ರೋಬೋಗಳೇ ಪೊಲೀಸರ ಭವಿಷ್ಯದ ಶಕ್ತಿ. ಸ್ನೇಹಿತರೆ, ನಮ್ಮ ಬೆಂಗಳೂರು ನಗರದ ಟ್ರಾಫಿಕ್ ವ್ಯವಸ್ಥೆ ಮೇಂಟೈನ್ ಮಾಡೋಕೆ, ಹೈವೇಗಳಲ್ಲಿ ವಾಹನಗಳ ವೇಗದ ಮೇಲೆ ಕಣ್ಣಿಡೋಕೆ, ಟೋಲ್ ಕಲೆಕ್ಷನ್ಗೆ ಆಲ್ರೆಡಿ AI ಬಳಕೆ ಆಗ್ತಾ ಇದೆ. ಯಾವುದೇ ಟೆಕ್ನಾಲಜಿ ಆದರೂ ಮಿಲಿಟರಿ ನಂತರ ಪೊಲೀಸರ ಕೈಗೂ ಬರುತ್ತೆ. ಈ ರೋಬೋಟಿಕ್ಸ್ ಕೂಡ ಹಾಗೆ. ಈಗ ಆಲ್ರೆಡಿ ಭಾರತೀಯ ಸೇನೆಯಲ್ಲೂ ರೋಬೋ ನಾಯಿಗಳಿದ್ದಾವೆ. ಚೀನಾ ರೋಬೋ ಡಾಗ್ಗಳು ಬಹಳ ಅಡ್ವಾನ್ಸ್ ಕೂಡ ಆಗಿವೆ. ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಚೈನೀಸ್ ಆರ್ಮಿ ಈಗ ಆಲ್ರೆಡಿ ರೋಬೋ ಡಾಗ್ಗಳ ಮೇಲೆ ಬಂದೂಕು ಫಿಕ್ಸ್ ಮಾಡಿ ಆಟೋಮೆಟಿಕ್ ಆಗಿ ಗುಂಡು ಹಾರಿಸಿ ಟೆಸ್ಟ್ ಕೂಡ ಮಾಡಿದೆ. ಅವುಗಳಿಗೆ ತಕ್ಕಂತೆ AI ವೆಪನ್ಗಳನ್ನು ಕೂಡ ರೆಡಿ ಮಾಡಿದೆ. ಅಷ್ಟೇ ಅಲ್ಲ, ದುಬೈ ಪೊಲೀಸರು 2017ರಲ್ಲೇ ರೋಬೋ ಕಾಪ್ಗಳನ್ನು ನಿಯೋಜನೆ ಮಾಡಿಕೊಂಡಿದ್ದಾರೆ. ಈ ರೋಬೋ ಕಾಪ್ಗಳು ಇಂಟರ್ನೆಟ್ ಆಫ್ ಥಿಂಗ್ಸ್ ಹಾಗೂ AI technology ಬಳಸಿ ಮನುಷ್ಯರ ಎಮೋಷನ್ಸ್ ಕಂಡುಹಿಡಿತವೆ. ಅಳ್ತಾ ಇದ್ದಾರಾ, ನಗ್ತಾ ಇದ್ದಾರಾ, ಅಳ್ತಾ ಇದ್ರೆ ಇವ್ರಿಗೆ ಏನೋ ಸಮಸ್ಯೆ ಇದೆ ಅನ್ನೋದನ್ನ ಕಂಡುಹಿಡಿದು ಅಧಿಕಾರಿಗಳಿಗೆ ರಿಪೋರ್ಟ್ ಮಾಡುತ್ತೆ. ಅದೇ ರೀತಿ ಇದೇ ದುಬೈನಲ್ಲಿ ಹ್ಯೂಮನಾಯ್ಡ್ ರೋಬೋಟ್ಗಳು ಮೊಬೈಲ್ ಕಮ್ಯುನಿಕೇಶನ್ ಡಿವೈಸ್ಗಳಾಗಿ ಓಡಾಡ್ತಿವೆ. ಜನರ ಸಮಸ್ಯೆಗಳನ್ನ ಕೇಳ್ತವೆ, ಫೈನ್ ಕಲೆಕ್ಟ್ ಮಾಡ್ತವೆ, ಅಗತ್ಯ ಮಾಹಿತಿ ಬೇಕಾದ್ರೆ ಕೊಡ್ತವೆ. ಸಿಂಗಪೂರ್ನಲ್ಲಿ ಜನಸಂದಣಿ ಇರೋ ಜಾಗಗಳಲ್ಲಿ ಚಕ್ರಗಳಿರೋ ಕ್ಯಾಮ್ರಾಗಳು ಸರ್ವೆಲೆನ್ಸ್ ಮಾಡ್ತಾ ಓಡಾಡ್ತಿವೆ. ಹಲವು ದೇಶಗಳಲ್ಲಿ ಪೊಲೀಸರು ರಸ್ತೆಯಲ್ಲಿ ಕಾರ್, ಬೈಕ್ಗಳನ್ನು ತಡೆದಾಗ ತಾವೇ ನೇರವಾಗಿ ಆ ವಾಹನ ಸವಾರರೊಂದಿಗೆ ಕಮ್ಯುನಿಕೇಟ್ ಮಾಡಲ್ಲ. ಬದಲಿಗೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಸಿಸ್ಟಮ್ ಬಳಕೆ ಆಗ್ತಾ ಇದೆ. ಪೊಲೀಸ್ ಕಾರ್ನಲ್ಲಿರೋ ರೋಬೋ ಮುಂದಿನ ಕಾರ್ ಸವಾರರ ವಿಂಡೋ ಹತ್ರ ಹೋಗಿ ಕಮ್ಯುನಿಕೇಟ್ ಮಾಡ್ತವೆ, ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತವೆ, ಅಥವಾ ಆ ರೋಬೋ ಬಳಸಿ ಪೊಲೀಸರು ತಮ್ಮ ಕಾರಲ್ಲಿ ಕೂತ್ಕೊಂಡೆ ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತಾರೆ. ಸ್ಪೆರಿಕಲ್ ರೋಬೋಗಳ ಇತಿಹಾಸ. ಸ್ನೇಹಿತರೆ, ಕಳೆದ ಅಕ್ಟೋಬರ್ನಲ್ಲಿ ಚೀನಾ ಈ RT-G spherical robo reveal ಮಾಡಿದಾಗ ಚೀನಾ ಜನ ಫುಲ್ ಎಕ್ಸೈಟ್ ಆದರು. ಸ್ವದೇಶಿ innovation, technological break through, China ಜಗತ್ತಿನ military power house, technological power house ಅಂತೆಲ್ಲ ಕುಪ್ಪಳಿಸಿದ್ರು. ಆದರೆ ಆಗಲೇ ಹೇಳಿದ ಹಾಗೆ ಇಂಥ ಸ್ಪೆರಿಕಲ್ ರೋಬೋಗಳು ಜಗತ್ತಿಗೆ ಹೊಸತಲ್ಲ.
ಹತ್ತಾರು ವರ್ಷಗಳ ಹಿಂದೆ ಅಮೆರಿಕ ಎಂಥ ರೋಲರ್ ರೋಬೋ ತಯಾರಿಸಿತ್ತು. ಈಗ ನೀವು ನೋಡ್ತಿರೋದು ಅಮೆರಿಕದ GuardBot. ಈ GuardBot RTGಗಿಂತಲೂ ತೂಕ ಇತ್ತು, ನೀರಲ್ಲೂ ಹೋಗ್ತಾ ಇತ್ತು. ಅಮೆರಿಕನ್ ನೇವಿ ಈ ಗಾರ್ಡ್ ಬಾಟ್ಗಳನ್ನು ನಿಯೋಜನೆ ಮಾಡ್ಕೊಳ್ಳೋಕ್ಕೂ ಮುಂದಾಗಿತ್ತು. ಆದರೆ ಪರೀಕ್ಷೆ ಮಾಡ್ತಾ ಮಾಡ್ತಾ ಅವು ಅಷ್ಟು ಪ್ರಾಕ್ಟಿಕಲ್ ಅಲ್ಲ, ಡ್ರೋನ್ಸ್ ಮುಂತಾದ ಆಯುಧಗಳಷ್ಟು ಇವು ಫಾಸ್ಟ್ ಇಲ್ಲ ಅಂತ ಪ್ಲಾನ್ನ ಡ್ರಾಪ್ ಮಾಡ್ತು. ಅಮೆರಿಕ ತಯಾರಿಸಿದ್ದ ಈ ಗಾರ್ಡ್ ಬಾಟ್ಗಳ ಕಾಲದಲ್ಲಿ AI ಈಗಿನಷ್ಟು ಡೆವಲಪ್ ಆಗಿರಲಿಲ್ಲ. ಹಾಗಾಗಿ ರಿಮೋಟ್ ಕಂಟ್ರೋಲ್ ಮೂಲಕ ಆಪರೇಟ್ ಮಾಡಲಾಗ್ತಾ ಇತ್ತು. ಆದರೆ 5 ಇಂಚಿಂದ ಹಿಡಿದು 7 ಅಡಿ ಎತ್ತರದ ಗಾರ್ಡ್ ಬಾಟ್ಗಳು ಅಮೆರಿಕದಲ್ಲಿ ರೆಡಿ ಆಗಿದ್ವು. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಉಂಡಾಡಿ ಗುಂಡನಂತ ಈ ಗಾರ್ಡ್ ಬಾಟ್ ಅನ್ನ ಅಮೆರಿಕ ಮಂಗಳ ಗ್ರಹಕ್ಕೆ ಕಳಿಸೋಕು ಪ್ಲಾನ್ ಮಾಡಿತ್ತು. ಈ ಅಮೆರಿಕನ್ ಗಾರ್ಡ್ ಬಾಟ್ ಅನ್ನೇ ಚೂರು ಅಪ್ಡೇಟ್ ಮಾಡಿ ಅದಕ್ಕೆ AI integrate ಮಾಡಿ ಚೀನಾ ಹೆಂಗೆ ನನ್ನ ಇನೋವೇಷನ್ ಅಂತ ಪೊಲೀಸ್ ವ್ಯವಸ್ಥೆಗೆ ಸೇರಿಸ್ಕೊಂಡಿದೆ. ಈಗಿನ ಕಾಲಕ್ಕೆ ಈ GuardBot ಅಥವಾ RTGಗಳು ಬಹಳ ಸೂಕ್ತ ಅನಿಸಬಹುದು. ಸದ್ಯಕ್ಕೆ ಚೀನಾದಲ್ಲಿ ಇದು ಸಖತ್ ಟ್ರೆಂಡ್ ಆಗ್ತಾ ಇದೆ. ನಿಮಗೆ ಆಗಲೇ ಬ್ಯಾಟಲ್ ಶಿಪ್ ಸಿನಿಮಾದ ಸ್ಪೆರಿಕಲ್ ರೋಬೋಗಳ ಬಗ್ಗೆ ಹೇಳಿದ್ವಲ್ಲ, ನೋಡೋಕೆ ಕಾಲ್ಪನಿಕ ಅನ್ಸಿದ್ರು ಮುಂದಿನ ದಿನಗಳಲ್ಲಿ ಆ ರೀತಿಯ ಆಯುಧಗಳ ಅಭಿವೃದ್ಧಿ ಆದರೂ ಆಶ್ಚರ್ಯ ಇಲ್ಲ. ಅದು ಸ್ವಲ್ಪ ತಡ ಆದರೂ ಪೊಲೀಸ್ ವ್ಯವಸ್ಥೆಯಲ್ಲಿ ಹಲವು ರೀತಿಯ ರೋಬೋಗಳನ್ನು ಕೆಲವೇ ವರ್ಷಗಳಲ್ಲಿ ನಾವು ನೋಡೋದು ಗ್ಯಾರಂಟಿ. ಪೊಲೀಸರನ್ನ ಈ ರೋಬೋಗಳು ರಿಪ್ಲೇಸ್ ಮಾಡೋದ್ರಿಂದ, ಫುಲ್ ಪೊಲೀಸಿಂಗಿಂದ ಅಲ್ಲದೆ ಹೋದರೂ ಕೂಡ ಒಂದಷ್ಟು ಸಿಬ್ಬಂದಿಯನ್ನು ರಿಪ್ಲೇಸ್ ಮಾಡೋದ್ರಿಂದ ಪೊಲೀಸರ ಮೇಲೆ ಹಲ್ಲೆಗಳಾಗೋದು ತಪ್ಪುತ್ತೆ, ವಾಹನ ಸವಾರರ ಮೇಲೆ ದೌರ್ಜನ್ಯಗಳಾಗೋದು ತಪ್ಪುತ್ತೆ ಪೊಲೀಸರಿಂದ. ರಸ್ತೆಗಳಲ್ಲಿ ಹಾಗೂ ಪೊಲೀಸ್ ವ್ಯವಸ್ಥೆಯಲ್ಲಿ ಇನ್ನಷ್ಟು ಡಿಜಿಟಲೈಸೇಷನ್ ಆಗುತ್ತೆ. ಜೊತೆಗೆ ಇವಕ್ಕೆ ಶಿಫ್ಟ್ ಪ್ರಾಬ್ಲಮ್ ಇರೋದಿಲ್ಲ, ಚಾರ್ಜ್ ಆದರೆ ಆಯಿತು ಮತ್ತು ಹೋಗ್ತಾ ಇರ್ತವೆ, ರಿಪೇರಿಗೆ ಬಂದರೆ ಸರ್ವಿಸ್ ಮಾಡಿಸಿದ್ರೆ ಆಯಿತು. ಆದರೆ ಪೊಲೀಸರು ಮನುಷ್ಯರು, ಅವ್ರಿಗೂ ಕೂಡ ಹ್ಯೂಮನ್ ಲಿಮಿಟೇಷನ್ ಇರುತ್ತೆ. ಆದರೆ ಆ ಹ್ಯೂಮನ್ ಲಿಮಿಟೇಷನ್ ಮೀರಿ ರಿಸ್ಕ್ ತಗೊಳ್ಳೋ ಸಾಮರ್ಥ್ಯ ಈ ರೋಬೋಗಳಿಗೆ ಇದ್ದೇ ಇರುತ್ತೆ. ಹೋದರೆ ಇನ್ನೊಂದು ಮಾಡಿದ್ರೆ ಆಯಿತು ಅಂತ. ಹಾಗಾಗಿ ಪೊಲೀಸಿಂಗ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮುಂದಿನ ದಿನಗಳಲ್ಲಿ ರೋಬೋಗಳ ಇಂಟಿಗ್ರೇಷನ್ ಆಗೋದು ಗ್ಯಾರಂಟಿ ಅನ್ನೋ ವಾತಾವರಣ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.